ನಮಸ್ಕಾರ.
ನಮಸ್ಕಾರ, ಖಾನಾಪುರ ಲೈವ್ ನ್ಯೂಸ್ ಪೋರ್ಟಲ್ದಲ್ಲಿ ಎಲ್ಲರಿಗೂ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಖಾನಾಪುರ್ ತಾಲೂಕಾ ಕಾಂಗ್ರೆಸ್ ಕಮಿಟಿ ವತಿಯಿಂದ ಹಮ್ಮಿಕೊಂಡಂಥ ಪತ್ರಕರ್ತ ಸಭೆಗೆ ಇವತ್ತಿನ ಸಭೆಯ ಉಪಸ್ಥಿತರಂಥ ನಮ್ಮ ಗ್ರಾಮೀಣ ಅಧ್ಯಕ್ಷರಂಥ ಈಶ್ವರ ಘಾಡಿ ಅವರೇ, ಅರ್ಬನ್ ಅಧ್ಯಕ್ಷರಾದಂಥ ಮಾಂತೇಶ್ವರವರೇ, ಎಸ್ ಸಿ ಸೆಲ್ ಅಧ್ಯಕ್ಷರಂಥ ಲಕ್ಷ್ಮಣ್ ಮಾದಾರ್ ಅವರೇ, ಬಿಚ್ಚುನವರವರೇ, ಹಿರಿಯರಾದಂಥ ಚಮ್ಮನ್ ಹೊಸಮನಿ ಅವರೇ, ಗ್ಯಾರಂಟಿ ಕಮಿಟಿ ಅಧ್ಯಕ್ಷರಂಥ ನಮ್ಮ ಕುಲಕರ್ಣಿ ಅವರೇ, ಹಾಗೂ ಮೈನಾರಿಟಿ ಸೆಲ್ ಅಧ್ಯಕ್ಷರಂಥ ತೋಯ್ದ್ ಅವರೇ, ಮಾಜಿ ಮೈನಾರಿಟಿ ಅಧ್ಯಕ್ಷರಂಥ ಗುಡ್ಡು ಟೇಕಡೆ ಅವರೇ, ಇಸಾಕ್ ಅವರೇ, ಹಾಗೂ ಪತ್ರಕರ್ತ ಮಿತ್ರರಂಥ.
ಎಲ್ಲ ನನ್ನ ಪತ್ರಕರ್ತ ಬಂಧುಗಳಿಗೂ, ಸ್ನೇಹಿತರಿಗೂ ಹಾಗೂ ಕಾಂಗ್ರೆಸ್ ಪಕ್ಷದ ಎಲ್ಲ ಪ್ರತಿಯೊಬ್ಬ ನಾಯಕರಿಗೂ ಹಾಗೂ ಕಾರ್ಯಕರ್ತರಿಗೂ ನಮಸ್ಕಾರವನ್ನು ತಿಳಿಸುತ್ತಾ, ಈ ಸಂದರ್ಭದಲ್ಲಿ ನಮ್ಮ ಖಾನಾಪುರ ತಾಲೂಕಿನ ಅರಣ್ಯ ಇಲಾಖೆಯಲ್ಲಿ ಒಂದು ಅವ್ಯವಸ್ಥೆ ಅಂತಂತೀವಿ ನಾವು. ಅದಕ್ಕೆ ಅವ್ಯವಸ್ಥೆ ಅಂತಂದರೆ, ಒಬ್ಬ ಸರ್ಕಾರಿ ಅಧಿಕಾರಿ ಹತ್ತು ತೊಂಬತ್ತೇಳು ಸರ್ವೆ ನಂಬರ್ದಲ್ಲಿ ಅವನು ಒಂದು ಜಮೀನನ್ನು ಖರೀದಿ ಮಾಡಿ ಅಲ್ಲಿದ್ದಂಥ ಆರ್ ಎಫ್ ಒ ನಟ್ಟಿರುವಂಥ ಒಂದು ಕಲ್ಲುಗಳನ್ನು ಕಿತ್ತೊಗೆದು, ಅಲ್ಲಿ ಗಿಡಗಳನ್ನು ಹಾಳು ಮಾಡಿ, ಏನೇನೋ ಅಲ್ಲಿ ಗಿಡಗಳನ್ನೆಲ್ಲ ಸತ್ಯಾನಾಶ ಮಾಡಿ ಅವನು ಒಂದು ರೀತಿಯಲ್ಲಿ ಅರಣ್ಯ ಇಲಾಖೆಗೆ ಅರಣ್ಯ ಪ್ರದೇಶದಿಂದ ಆ ಗಿಡಗಳನ್ನು ಕಿತ್ತುಕೊಂಡು ತೆಗೆದಿದ್ದಾನೆ. ಆ ವ್ಯಕ್ತಿಗೆ ನಮ್ಮ ಸರ್ಕಾರ, ಘನ ಸರ್ಕಾರ ವತಿಯಿಂದ ಅವನಿಗೆ ಶಿಕ್ಷೆ ಆಗಬೇಕು, ಅವನು ಬಂಧನ ಆಗಬೇಕು. ಇದ್ರ ಹಿಂದೆ ಯಾರ್ಯಾರ ಕೈವಾಡ ಇದೆಯಲ್ಲ, ಅವರು ಎಲ್ಲರನ್ನೂ ಸಸ್ಪೆಂಡ್ ಮಾಡಬೇಕು ಅಂತ ಈ ಮುಖಾಂತರ ನಾನು ಹೇಳಿ ಬಯಸ್ತೇನೆ. ಯಾಕಂತಂದರೆ ಇದು ಸಾಮಾನ್ಯ ಅಲ್ಲ. ಒಂದು ಸಣ್ಣ ವಿಷಯ ಏನಾದರೂ ಬಂದರೆ ಆ ರೈತರಿಗೆ ಸಾಕಷ್ಟು ಕಿರುಕುಳ ಕೊಡ್ತಾ ಇದ್ದಾರೆ. ಇಲ್ಲೇ ಒಬ್ಬ ನಮ್ಮ ಕಾರ್ಯಕರ್ತರು ಬಂದಿದ್ದಾನೆ ರಾವುತ್ ಅಂತ, ಅವನಿಗೆ ಸೋಫಾ ಸೆಟ್ ಮಾಡಿ ಮಾಡ್ಕೊಂಡು ಮನೆಯಲ್ಲಿ ಇಟ್ಕೊಂಡಿದ್ದು ಜಪ್ತಿ ಮಾಡಿದ್ದಾನೆ. ಅದನ್ನು ನಾವೇನು ಬಿಡೋದಿಲ್ಲ, ಮರು ಜಪ್ತಿ ಕಾರ್ಯಕ್ರಮವನ್ನು ಅದನ್ನು ಸಹಿತ ಹಾಕ್ತೇವೆ ನಿಮ್ಮ ಇಲಾಖೆಯ ವಿರುದ್ಧ. ಯಾಕಂತಂದರೆ ನೀವು ಜನರ ವಿರುದ್ಧವಾದಂಥ ಕಾರ್ಯಕ್ರಮ ಮಾಡಿದರೆ ನಿಮ್ಮ ವಿರುದ್ಧ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ಬೇಕಾಕತಿ. ಈಗ ಆದಷ್ಟು ಬೇಗನೆ ಈ ಎಫ್ ಐ ಆರ್ ಆಗಿದೆ ನಿನ್ನೆ, ಅದು ಕಾಂಗ್ರೆಸ್ ಪಕ್ಷದ ಒಂದು ಹೋರಾಟದಿಂದ ಆಗಿದೆ. ನಿಮ್ಮ ಇದರಿಂದ ನಿಮ್ಮ ಕೈಲಿಂದ ಅದು ಏನು ಆಗ್ಲಿಕ್ಕೆ ಸಾಧ್ಯನೇ ಆಗಲಿಲ್ಲ. ಆದರೆ ಇವತ್ತಿನ ಕ ಇವತ್ತಿನ ದಿವಸ ನಾ ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ, ಜರ ಆ ವ್ಯಕ್ತಿ ನೀವು ಬಂಧನ ಆಗದಿದ್ದರೆ ನಿಮ್ಮ ವಿರುದ್ಧ ನಮ್ಮ ಹೋರಾಟ ನಿಲ್ಲುವುದಿಲ್ಲ. ನಿಮ್ಮ ಅವನ ಬಂಧನ ಆಗುವವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತದೆ. ಈ ಪತ್ರಿಕಾಗೋಷ್ಠಿಯ ಮುಖಾಂತರ ಅರಣ್ಯ ಇಲಾಖೆಗೆ ಎಚ್ಚರಿಕೆಯನ್ನು ನಾವು ಕಾಂಗ್ರೆಸ್ ಪಕ್ಷದಿಂದ ಕೊಡ್ತಾ ಇದ್ದೀವಿ. ಇದರ ನಂತರ ಅಲ್ಲಿ ಏನೇನೋ ಬ್ರಿಡ್ಜ್ ನಮ್ಮ ಡಾಕ್ಟರ್ ಅಂಜಲಿ ತಾಯಿ ನಿಂಬಾಳ್ಕರ್ ಮಾಜಿ ಶಾಸಕರು, ಅವರು ಶಾಸಕರಿದ್ದಾಗ ಕೆಲವೊಂದು ಪ್ರದೇಶದಲ್ಲಿ ಫಂಡ್ ಹಾಕಿದ್ರು. ಆ ಕೆಲಸವನ್ನು ಇವತ್ತು ಅರಣ್ಯ ಇಲಾಖೆಯಿಂದ ಅಡೆತಡೆ ಉಂಟು ಮಾಡ್ತಾ ಇದ್ದಾರೆ.
ಸರ್ಕಾರಿ ಕಾರ್ಯಕ್ರಮ.
ಸರ್ಕಾರಿ, ಅದು ಸರ್ಕಾರಿ ಕಾರ್ಯಕ್ರಮ, ಜನರಿಗೋಸ್ಕರ ಕಾರ್ಯಕ್ರಮ. ನೋಡ್ರಿ, ಮಂಗೇನಾಳ್ ಬ್ರಿಡ್ಜ್ ಅವ್ರ ಜನರಿಗೆ ಬ್ರಿಡ್ಜಿನೇ ಇಲ್ಲ ದಾಟಿ ಬರಲಿಕ್ಕೆ. ಅಂಥ ಸನ್ನಿವೇಶದಲ್ಲಿ ಆ ಕಾರ್ಯಕ್ರಮವನ್ನು ಸುದಕ್ಕೆ ಅರಣ್ಯ ಇಲಾಖೆಯಿಂದ ಅಡೆತಡೆಯನ್ನು ಉಂಟು ಮಾಡ್ತಾ ಇದ್ದಾರೆ. ಇವನ್ನೆಲ್ಲನೂ ನಮ್ಮ ಗಮನದಲ್ಲಿಟ್ಟು ನಿಮ್ಮನ್ನ ಯಾವನ್ನೂ ಸಹಿಸುವುದಿಲ್ಲ. ನೀವು ಏನಾದರೂ ಮಾಡಿದರೆ ನಾವು ಕಾಂಗ್ರೆಸ್ ಪಕ್ಷದಿಂದ ಅದನ್ನು ಒಂದು ಹೋರಾಟ ಮುಂದುವರಿಸ್ತೇವೆ. ನಿಮ್ಮ ವಿರುದ್ಧ ನಿಮ್ಮ ಬಂಧನ ಆಗುವವರೆಗೂ ನಮ್ಮ ಹೋರಾಟ ಮುಂದಿರ್ತದೆ ಅಂತ ಹೇಳ್ತಾ ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ನಾನು ಮಾತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೇನೆ.
ಅಧಿಕಾರಿ ಈ ಕೃತ್ಯವನ್ನು ಎಸಗಿದ್ದಾರೆ.
ಯಾವ ಇಲಾಖೆ, ಪೊಲೀಸ್ ಇಲಾಖೆಯ ಅಧಿಕಾರಿ, ಅವನದೇನು ನಮಗೇನು ಭಯ ಇಲ್ಲ, ಏನು ಅವನೇನು ದೇವರು ಅಲ್ಲ, ಗೊತ್ತಾಯ್ತಲ್ಲ, ಅವನೇನು ಸುಪ್ರೀಮ್ನೂ ಅಲ್ಲ. ನಮ್ಮ ಸರ್ಕಾರದ ಒಬ್ಬ ಅಧಿಕಾರಿ ಅವನು ಇಷ್ಟೆಲ್ಲ ದೊಡ್ಡ ಯಾ ಇವ್ನು ಯಾವ ಡೇರಿಂಗ್ ಮೇಲೆ, ಇವನ್ ಡ್ರೆಸ್ ಕೋಡ್ ಮೇಲೆ ಇವ್ನು ಡ್ರೈನಿ ಡೇರಿಂಗ್ ಇವಂದು. ಈ ಡ್ರೆಸ್ ಕೋಡು ನಮಗೆ ಗೊತ್ತಿದೆ, ಯಾಕಂದ್ರೆ ಇಂಥ ಹಲವಾರು ಚಳವಳಿಗಳನ್ನ ಮಾಡಿದ್ದೀವಿ. ಸ್ವಾತಂತ್ರ್ಯ ಹುಟ್ಟಿದ್ದನ್ನೇ ಚಳವಳಿ ಗರ್ಭದಿಂದ ಹುಟ್ಟಿದ್ದು, ಅದನ್ನು ನಾವು ತಿಳ್ಕೊಬೇಕಾಗೈತಿ. ಇಂಥ ಅಧಿಕಾರದಿಂದ ಸ್ವಾತಂತ್ರ್ಯ ಸಿಕ್ಕಿಲ್ಲ ನಮಗೆ. ಸಿಕ್ ಸ್ವಾತಂತ್ರ್ಯ ಸಿಕ್ಕಿದ್ದು ನಮ್ಮ ಹೋರಾಟದ ಗರ್ಭದಿಂದ ಹುಟ್ಟಿದ್ದಿದೆ. ಆ ನಿಟ್ಟಿನಲ್ಲಿ ಆ ಯಾವುದೇ ಪ್ರಭಾವಿ ವ್ಯಕ್ತಿ ಇದ್ದರೂ ಸಹಿತ ನಾವು ಪಕ್ಷ ಬಿಡೋದಿಲ್ಲ, ಅವ್ರನ್ನ ಮಟ್ಟ ಹಾಕ್ತೇವೆ. ಅವ್ರನ್ನ ಜಾಳ್ಗಿ ಈಗಾಗಲೇ ನಾವು ಬಲಿ ಹಾಕಿದ್ದೇವೆ.
ಅಲ್ಲ, ಯಾವ ಇಲಾಖೆಯ ಅಧಿಕಾರಿ ತಪ್ಪು ಮಾಡಿದಾರಲ್ಲ, ಆ ಇಲಾಖೆಯ ಹಿರಿಯ ಅಧಿಕಾರಿಗಳ ಗಮನಕ್ಕೂ ನಿಮ್ಮ ಪಕ್ಷದ ವತಿಯಿಂದ ತರ್ಬೋದಲ್ಲ?
ತರ್ಬೋದಲ್ಲ. ನಾವು ಇವತ್ತು ಪಕ್ಷದ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಡಿ ಎಫ್ ಒ ಆಯ್ತು, ಸಿ ಸಿ ಎಫ್ ಆಯ್ತು, ಕನ್ಸರ್ವೇಟರ್ ಇವ್ರಿಗೆಲ್ಲರಿಗೂ ಕೊಟ್ಟು ಅದರಂತೆ ಸರ್ಕಾರದ ಘನ ಸರ್ಕಾರದ ಮಂತ್ರಿ ಈಶ್ವರ್ ಖಂಡ್ರೆ ಸಾಹೇಬ್ರು ಇದರ ನಿವೇದನೆ ನಾವು ಪಕ್ಷದ ವತಿಯಿಂದ ಕಳಿಸ್ತೇವೆ, ಸೂಕ್ತ ಕ್ರಮಕ್ಕಾಗಿ ಅವ್ರಿಗೆ ಒತ್ತಾಯಿಸ್ತೇವೆ ಅಂತ ಹೇಳ್ತೀನಿ.
ಯಾವ ಸರ್ವೆ ನಂಬರ್ದಾಗ ಇದೆ ಸರ್ ಇದು?
ಅದು ತೊಂಬತ್ತೇಳು ಸರ್ವೆ ನಂಬರ್,
ಯಾವ ಅರಣ್ಯ ಇಲಾಖೆ ವ್ಯಾಪ್ತಿಯೊಳಗೆ ಬರ್ತದೆ ಇದು?
ನಮ್ಮ ಶಿರೋಳಿ
ಶಿರೋಳಿಯ ವಲಯ ಅರಣ್ಯಾಧಿಕಾರಿಗಳ ಗಮನಕ್ಕೆ ತಾವು
ಲೋಂಡಾ ಲೋ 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 ಲೋಂಡಾ ಅರಣ್ಯ ಅಧಿಕಾರಿಗೆ ಬರ್ತದೆ. ಅವರು ಯಾವ ರೀತಿಯಿಂದ ಅವರು ಇಷ್ಟುವರೆ ಇಷ್ಟು ನಮ್ಮ ಒತ್ತಾಯದ ಬರೋಕ್ಕಿಂತ ಮೊದಲು ಯಾಕೆ ಸುಮ್ಮನೆ ಇದ್ರು ಅನ್ನೋದು ನಮಗೆ ಸಂಶಯ ಬರ್ತಾ ಇದೆ.
ಲೋಂಡಾ ಅರಣ್ಯ ಅಧಿಕಾರಿಗಳ ದುರ್ಲಕ್ಷ್ಯತನದಿಂದ
ಹೌದು ಹೌದು,
ಇದಕ್ಕೆ ತಾವು ಖಂಡಿಸ್ತೀರಿ?
ಆ ನಾವು ಖಂಡಿಸೋದಲ್ಲ, ಆ ವ್ಯಕ್ತಿ ಬಂಧನ ಆಗುವವರೆಗೆ ನಮ್ಮ ಹೋರಾಟ ಇರ್ತದೆ, ಮುಂದುವರಿಸ್ತೀವಿ.
आमच्या चॅनलवर आपण पहिल्यांदाच असाल तर खानापूर तालुक्यातील तथा परिसरातील महत्त्वाच्या घडामोडी व महत्त्वाच्या बातम्या ऐकण्यासाठी व पाहण्यासाठी आमच्या चॅनलला लाईक करा, शेअर करा अँड सबस्क्राईब करा.